Hey guys, welcome back to the channel. ಮೊದಲನೇದಾಗಿ ಮಂಡೇ ನೈಟ್ ರಾ ರೇಟಿಂಗ್ಸ್ ಬಿಡುಗಡೆ ಆಗಿದೆ. ಎಸ್, ನಾವು ಕಳೆದ ವಾರದ ಮಂಡೇ ನೈಟ್ ರಾನ ನೋಡೋದಾದ್ರೆ ಆ ವಾರ ಒಂದು ಅದ್ಭುತವಾದ ರಾ ನಮಗೆ ನೋಡೋದಕ್ಕೆ ಸಿಕ್ಕಿತ್ತು. ಮೈನ್ ಇವೆಂಟ್ ಅಲ್ಲಿ ಗೌಂಟ್ಲೆಟ್ ಮ್ಯಾಚ್ ಆಗಿರ್ಬೋದು, ನಮ್ಮ Codyrodes ಅವರ ಕ್ರೈ ಆಗಿರ್ಬೋದು, Sethrollins ಆಗಿ ನಮ್ಮ ಜೆ ಊಸೋ ಅವರ ಸೆಗ್ಮೆಂಟ್ಗಳಾಗಿರ್ಬೋದು, ಎಲ್ಲದೂ ಕೂಡ ಸಖತ್ತಾಗಿತ್ತು ಅಂತಾನೆ ಹೇಳ್ಬೋದು. ಅಂಡ್ ಆ ವಾರ viewership one point seven five one million ಬಂದಿತ್ತು. ಬಟ್ ಈ ವಾರದ ಮಂಡೇ ನೈಟ್ ರಾನ ನೋಡೋದಾದ್ರೆ ಈ ವಾರನೂ ಕೂಡ ಒಂದು ಪ್ಯಾಕ್ಡ್ ರಾ ನೋಡೋದಕ್ಕೆ ಸಿಕ್ತು. ಲಿಟ್ರಲಿ ಪ್ರಾರಂಭದಿಂದ ಕೊನೆವರೆಗೂ ಸಖತ್ತು ಇಂಟ್ರೆಸ್ಟಿಂಗ್ ಆಗಿತ್ತು ಅಂತಾನೆ ಹೇಳ್ಬೋದು. ಮೈನ್ ಇವೆಂಟ್ ಮ್ಯಾಚ್ ಎಲ್ಲದು ಕೂಡ ಸಖತ್ತು ಸೂಪರ್ ಆಗಿತ್ತು. ಅಂಡ್ ನಮ್ಮ Codyrodes ಹಾಗೆ ಪಾಲ್ ಹೇಮನ್ ಅವರ ಸೆಗ್ಮೆಂಟ್ ಕೂಡ ಚೆನ್ನಾಗಿತ್ತು. ಬಟ್ ಈ ವಾರ ರೇಟಿಂಗ್ಸ್ ಸ್ವಲ್ಪ ಕಮ್ಮಿ ಆಗಿದೆ. ಅಂಡ್ ಈ ವಾರ Monday Night Raw ratings one point six eight seven million ಬಂದಿದೆ. ಸೊ ಮೈಂಟೈನ್ ಮಾಡಿಕೊಂಡು ಹೋಗ್ತಾ ಇದೆ, ಪರವಾಗಿಲ್ಲ. One point seven one point six ನೋಡೋಣ, ಇನ್ನೇನು ಎರಡು ವಾರ ಇದೆ go home edition for WrestleMania Monday Night ರಾಗೆ ಎಷ್ಟು ವ್ಯೂವರ್ಶಿಪ್ ಬರುತ್ತೆ ಅಂತ. ಯಾಕಂದ್ರೆ ಆ ಮಂಡೇ ನೈಟ್ ರಾ ಅಲ್ಲಿ ನಮಗೆ ರಾಕ್, ರೋಮನ್ ರೈನ್ಸ್ ಇವರಿಬ್ರು ಕೂಡ ಬರ್ತಾ ಇದ್ದಾರೆ. ಸೊ ಅವಾಗ ಗೊತ್ತಾಗುತ್ತೆ ಜನಗಳು ರಾಕ್ ಹಾಗೆ ರೋಮನ್ ರೈನ್ಸ್ ಅವರಿಗೋಸ್ಕರನೇ ಮಂಡೇ ನೈಟ್ ರಾನ ಎಷ್ಟು ಜನ ನೋಡ್ತಾರೆ ಅಂತ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರುವಂತದ್ದು ನಮ್ಮ ರೋಮನ್ ರೈನ್ಸ್ ಹಾಗೆ ಸೆತ್ ಫ್ರೀಕಿನ್ ರಾಲಿನ್ಸ್ ಅವರ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಸ್ಟ್ಯಾಟ್ಸ್ ಇದೆ ಅಂತಾನೆ ಹೇಳ್ಬೋದು. ಇಲ್ಲಿವರೆಗೂ ನಮ್ಮ ರೋಮನ್ ರೈನ್ಸ್ ಹಾಗೆ ಸೆತ್ ಫ್ರೀಕಿನ್ ರಾಲಿನ್ಸ್ ಅವರು ಮೂರು ರಸಲ್ ಮೇನಿಯಾದಲ್ಲಿ ಒಟ್ಟಿಗೆ ಕಾಣಿಸ್ಕೊಂಡಿದ್ದಾರೆ. WrestleMania ಟ್ವೆಂಟಿ ನೈನ್ ಅಲ್ಲಿ ಒಂದು Shield tag team match, WrestleMania ತರ್ಟಿಯಲ್ಲೂ ಕೂಡ ಒಂದು Shield tag team match, WrestleMania thirty one ಅಲ್ಲಿ ಏನಾಯ್ತು ಅಂತ ನಿಮಗೆ ಗೊತ್ತೇ ಇರಬಹುದು. ನಮ್ಮ Sethrollins ಅವರ ಅಮೇಸಿಂಗ್ ಕ್ಯಾಶ್ ಇನ್ ನಮಗೆ ನೋಡೋದಕ್ಕೆ ಸಿಕ್ತು. ಅಂಡ್ ಫೈನಲಿ WrestleMania ಫಾರ್ಟಿಯಲ್ಲಿ ಇವರಿಬ್ರು ಕೂಡ ಟ್ಯಾಗ್ ಟೀಮ್ ಮ್ಯಾಚ್ ಅಲ್ಲಿ ಕಾಣಿಸ್ಕೊತಾ ಇದ್ದಾರೆ. ಸೊ ಇದ್ರ ಮುಖಾಂತರ ನಮ್ಮ ರೋಮನ್ ರೈನ್ಸ್ ಹಾಗೆ ಸೆತ್ ಫ್ರೀಕಿನ್ ರೋಲೆನ್ಸ್ ಅವರು ಇಲ್ಲಿವರೆಗೂ ಮೂರು ರಸಲ್ ಮೇನಿಯಾದಲ್ಲಿ ಒಟ್ಟಿಗೆ ಕಾಣಿಸ್ಕೊಂಡ್ರೆ WrestleMania ಫಾರ್ಟಿ ಆದ್ಮೇಲೆ ಇದು ಅವರ ನಾಲ್ಕನೇ WrestleMania ಆಗುತ್ತೆ ಅಂತಾನೆ ಹೇಳ್ಬೋದು. ಲಿಟ್ರಲಿ ಆಗಿಂದ ಇಲ್ಲಿವರೆಗೂ ಕೂಡ ನಮ್ಮ Sethrollins ಹಾಗೆ ರೋಮನ್ ರೈನ್ಸ್ ಅವರು ಯಾವ ರೀತಿ wwe ಅಲ್ಲಿ ಇದ್ದಾರೆ ಅಂತ ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ನೋಡೋಣ ಗಾಯ್ಸ್, ಇನ್ಯಾವುದಾದ್ರೂ ರಸಲ್ ಮೇನಿಯಾದಲ್ಲಿ ಇವರ ಒಂದು ಮ್ಯಾಚು ಮೈನ್ ಇವೆಂಟ್ ಆದ್ರೆ ಸಖತ್ತಾಗಿರುತ್ತೆ. I think ಹಾಗೆ ಆಗುತ್ತೆ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರುವಂತದ್ದು ನಮ್ಮ ಶೇನ್ ಮಿಕ್ಮೇನ್ ಅವರ ಬಗ್ಗೆ. ರೀಸೆಂಟ್ ಆಗಿ ನಮ್ಮ ಶೇನ್ ಮಿಕ್ಮೇನ್ ಅವರ ಒಂದು ಫೋಟೋ ತುಂಬಾನೇ ವೈರಲ್ ಆಗ್ತಾ ಇದೆ. ನೀವು ಇಲ್ಲಿ ನೋಡ್ತಾ ಇರಬಹುದು, ಇದು ನಮ್ಮ ಶೇನ್ ಮಿಕ್ಮೇನ್ ಅವರ ರೀಸೆಂಟ್ ಫೋಟೋ ಅಂತಾನೆ ಹೇಳ್ಬಹುದು. WrestleMania ತರ್ಟಿ ನೈನ್ ಅಲ್ಲಿ ಅಮೇಸಿಂಗ್ ಆಗಿ ರಿಟರ್ನ್ ಆಗಿದ್ರು. ಬಟ್ ಯಾವುದೋ ಒಂದು ಫ್ಲೆಕ್ಸ್ ಮಾಡೋದಕ್ಕೆ ಹೋಗ್ಬೇಕಾದ್ರೆ ಅವರಿಗೆ ಇಂಜುರಿ ಆಗೋಯ್ತು. ಸೊ ಏನು ಮಾಡೋದಕ್ಕಾಗೋದಿಲ್ಲ, ಸದ್ಯಕ್ಕೆ ಈಗ ರಿಕವರಿ ಆಗಿ ಅವರು ಚೆನ್ನಾಗೇ ಇದ್ದಾರೆ. ಸೊ ಆದಷ್ಟು ಬೇಗ ರಿಕ ರಿಟರ್ನ್ ಆದ್ರೆ ಚೆನ್ನಾಗಿರುತ್ತೆ. ರಿಟರ್ನ್ ಆದ್ರೂ ಕೂಡ ಇಂಜುರಿ ಆಗದೆ ಇದ್ರೆ ಇನ್ನೂ ಕೂಡ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ WrestleMania ತರ್ಟಿ ತ್ರೀ ಅಲ್ಲಿ ನಮಗೆ ಅಂಡರ್ಟೇಕರ್ ಹಾಗೆ ರೋಮನ್ ರೈನ್ಸ್ ಅವರ ನಡುವೆ ಒಂದು ಮೈನ್ ಇವೆಂಟ್ ಮ್ಯಾಚ್ ನೋಡೋದಕ್ಕೆ ಸಿಕ್ಕಿತ್ತು. ಅಂಡ್ wwe ಅವರು ಅದನ್ನೇ ಅಂಡರ್ಟೇಕರ್ ಅವರ ರಿಟೈರ್ಮೆಂಟ್ ಮ್ಯಾಚ್ ಅನ್ನೋ ರೀತಿ ಪ್ರೆಸೆಂಟ್ ಮಾಡಿದ್ರು. ಅಂಡ್ ಸೋತಾದ್ಮೇಲೆ ನಮ್ಮ ಅಂಡರ್ಟೇಕರ್ ಅವರು ತಮ್ಮ ಟೋಪಿ ಆಗಿರ್ಬೋದು, ತಮ್ಮ ಜಾಕೆಟ್ ಆಗಿರ್ಬೋದು ಎಲ್ಲದನ್ನೂ ಕೂಡ ರಿಮೂವ್ ಮಾಡಿ ರಿಂಗ್ ಮಧ್ಯದಲ್ಲಿ ಇಟ್ಬಿಟ್ಟು ಹೊರಟೋಗಿದ್ರು. ನಾವೆಲ್ಲರೂ ಕೂಡ ಅನ್ಕೊಂಡಿದ್ವಿ ಪ್ರಾಬಬ್ಲಿ ಇದೇ ಅಂಡರ್ಟೇಕರ್ ಅವರ ಲಾಸ್ಟ್ ಮ್ಯಾಚು ಅಂತ. ಬಟ್ ಆ ರೀತಿ ನಮಗೆ ನೋಡೋದಿಕ್ಕೆ ಸಿಗ್ಲಿಲ್ಲ. ಡಬ್ಲ್ಯೂ ಡಬ್ಲ್ಯೂ ಅವರು ಅಂಡರ್ಟೇಕರ್ ಅವ್ರನ್ನ ಮುಂದಕ್ಕೂ ಕೂಡ ಬುಕ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಬಟ್ ನೀವು ಇಲ್ಲಿ ಫೋಟೋಸ್ಗಳಲ್ಲಿ ನೋಡ್ತಾ ಇರ್ಬೋದು, WrestleMania ಮುಗಿದಿ ಸ್ಟೇಜ್ ಎಲ್ಲದನ್ನು ಕೂಡ ರಿಮೂವ್ ಮಾಡಬೇಕಾದ್ರೂ ಕೂಡ ರಿಂಗ್ ಒಳಗಡೆ ನಮ್ಮ ಅಂಡರ್ಟೇಕರ್ ಅವರು ಇಟ್ಟಿದ್ದಂತಹ ಟೋಪಿ ಆಗಿರ್ಬೋದು, ಅವರ ಕಾಸ್ಟ್ಯೂಮ್ ಆಗಿರ್ಬೋದು, ಅದನ್ನ ಯಾರು ಕೂಡ ತೆಗ್ದಿರ್ಲಿಲ್ಲ. ಲಿಟ್ರಲಿ ಅದನ್ನ ಹಂಗೆ ಗೌರವಪೂರ್ವಕವಾಗಿ ಇಟ್ಟಿದ್ರು ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಒಂದು ಐಕಾನಿಕ್ ಫೋಟೋ ಅಂತಾನೆ ಹೇಳ್ಬೋದು ಇದನ್ನ. ಬಟ್ ಏನ್ ಮಾಡೋದಕ್ಕಾಗುತ್ತೆ, ಸಖತ್ ಇದು ಸಖತ್ತಾಗಿತ್ತು ಮಾತ್ರ ಮೂಮೆಂಟ್ಸ್ಗಳೆಲ್ಲ. ಈಗಲೂ ಕೂಡ ನೆನ್ಪು ಮಾಡ್ಕೊಂಡ್ರೆ ತುಂಬಾನೇ ಒಂಥರ ಫೀಲ್ ಬರುತ್ತೆ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರುವಂತದ್ದು ನಮ್ಮ ಫೀಂಡ್ ಬ್ರೇ ವೈಟ್ ಅವರ ಹೊಸ ಕಾಸ್ಟ್ಯೂಮ್ ಬಗ್ಗೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಅವ್ರಿಗೋಸ್ಕರ ಡಬ್ಲ್ಯೂ ಡಬ್ಲ್ಯೂ ಅವರು ಒಂದು ಹೊಸ ರಿಂಗ್ ಗೇರ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿತ್ತು. ಬಟ್ ಇದನ್ನ ಅವರು ಯಾವತ್ತೂ ಕೂಡ ಬಳಸಲಿಲ್ಲ. ಅಂಡ್ ಅದಾದ್ಮೇಲೆ ಅವರು ನಮ್ಮನ್ನೆಲ್ಲರನ್ನೂ ಕೂಡ ಬಿಟ್ಟು ಹೊರ್ಟೋದ್ರು. ಸೊ ಈಗ ಈ ಒಂದು ಹೊಸ ರಿಂಗ್ ಗೇರು ಬಿಡುಗಡೆ ಮಾಡಿದ್ದಾರೆ ಡಬ್ಲ್ಯೂ ಡಬ್ಲ್ಯೂ ಅವರು. ಬಿಡುಗಡೆ ಮಾಡಿ ಇನ್ನೂ ಕೂಡ ಒಂದ್ ದಿನನೂ ಆಗಿಲ್ಲ, ಅಷ್ಟು ಬೇಗ ಟೂ ಕೆ ಟ್ವೆಂಟಿ ಫೋರ್ ಅಲ್ಲಿ ಮೋಡ್ಸ್ಗಳನ್ನ ಯೂಸ್ ಮಾಡಿ ಫ್ಯಾನ್ಸ್ಗಳು ಈ ರಿಂಗ್ ಗೇರ್ನ ಹಾಕೊಂಡು ಪ್ಲೇ ಕೂಡ ಮಾಡ್ತಾ ಇದ್ದಾರೆ ನಮ್ಮ ಬ್ರೇ ವೈಟ್ ಅವ್ರನ್ನ. ಸೊ ಎಲ್ಲರೂ ಕೂಡ ಆಶ್ಚರ್ಯ ಪಡ್ತಾ ಇದ್ದಾರೆ, ಏನ್ ಗುರು ಇಷ್ಟು ಬೇಗ ಮೋಡ್ ಮಾಡ್ಬಿಟ್ರಲ್ಲ ಅಂತ. ಏನೇ ಆಗ್ಲಿ ಗಾಯ್ಸ್, ಈ ರಿಂಗ್ ಗೇರ್ ಮಾತ್ರ ಅದ್ಭುತವಾಗಿ ಕಾಣಿಸ್ತಾ ಇದೆ. ಅಂಡ್ ಅಷ್ಟೇ ಭಯಂಕರವಾಗಿ ಕೂಡ ಈ ರಿಂಗ್ ಗೇರ್ ಇತ್ತು. ಇದನ್ನ ಬಳಸಿದ್ರೆ ಇನ್ನೂ ಕೂಡ ಚೆನ್ನಾಗಿರೋದು. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರುವಂತದ್ದು ನಮ್ಮ Cenation leader sixteen time world champion John Cena ಅವರ ಬಗ್ಗೆ. ನಮ್ಮ ಜಾನ್ಸಿನ್ ಅವರು ಹಾಕುವಂತಹ Instagram ಪೋಸ್ಟ್ಗಳಿಗೆ ಎಷ್ಟು ಅರ್ಥ ಇರುತ್ತೆ ಅಂತ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರಬಹುದು. ಅದಕ್ಕೆ ಒಂಚೂರು ಕೂಡ ಅರ್ಥ ಇರೋದಿಲ್ಲ. ಅಂಡ್ ರೀಸೆಂಟ್ ಆಗಿ ನಮ್ಮ ಜಾನ್ಸಿನ್ ಅವರು ಕೆನಿ ಒಮೆಗಾ ಅವರ ಒಂದು ಫೋಟೋನು ಕೂಡ ತಮ್ಮ Instagram ಅಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇದಕ್ಕೆ ಅರ್ಥ ಹುಡ್ಕೊಂಡು ಹೋದ್ರೆ ನಾವು ಈ ಪ್ರಪಂಚನೇ ಬಿಟ್ಟು ಹೋಗ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಯಾವುದೇ ರೀತಿಯ ಅರ್ಥನ ಹುಡ್ಕೊಡೋದಕ್ಕೆ ಆಗ್ತಾ ಇಲ್ಲ. ಏನೇ ಆಗ್ಲಿ, ರೀಸೆಂಟ್ ಆಗಿ ನಮ್ಮ ಜಾನ್ಸಿನ್ ಅವರು ತಮ್ಮ Instagram ಅಲ್ಲಿ ಕೆನ್ನಿ ಒಮೆಗಾ ಅವರ ಒಂದು ಫೋಟೋನು ಕೂಡ ಅಪ್ಲೋಡ್ ಮಾಡಿದ್ದಾರೆ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರುವಂತದ್ದು ಹೊಸ ಬ್ಲಡ್ ಲೈನ್ ಮೆಂಬರ್ ಬಗ್ಗೆ. ಎಸ್ ಲ್ಯಾನ್ಸ್ ಅನವಾಯ್, ನಿಮ್ಮೆಲ್ಲರಿಗೂ ಕೂಡ ಇವರು ಗೊತ್ತೇ ಇರಬಹುದು. ಇವ್ರ ಬಗ್ಗೆ ನಾನು ಕೂಡ ತುಂಬಾ ವಿಡಿಯೋದಲ್ಲಿ ಮಾತಾಡಿದ್ದೀನಿ. ಇವನ್ ಇವರು ROMANRIGNS ಅವರ ಜೊತೆ ಡಬ್ಲ್ಯೂ ಡಬ್ಲ್ಯೂ ಅಲ್ಲಿ ವರ್ಕ್ ಕೂಡ ಮಾಡಿದ್ದಾರೆ. ಅಂಡ್ ರೀಸೆಂಟ್ ಆಗಿ ಇವರ ಒಂದು ಫೋಟೋ ತುಂಬಾನೇ ವೈರಲ್ ಆಗ್ತಾ ಇದೆ. ನೀವು ಇಲ್ಲಿ ನೋಡ್ತಾ ಇರಬಹುದು, ಅವರೇ ತಮ್ಮ ಇನ್ಸ್ಟಾ ಟ್ವಿಟರ್ ಅಕೌಂಟ್ ಅಲ್ಲಿ ಅಪ್ಲೋಡ್ ಮಾಡಿದ್ದಾರೆ. Best shape of my career and I am only getting started ಅಂತ ಹಾಕ್ಬಿಟ್ಟು ಡಬ್ಲ್ಯೂ ಡಬ್ಲ್ಯೂನ ಟ್ಯಾಗ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಲಿಟ್ರಲಿ ಎಷ್ಟು ಭಯಂಕರವಾಗಿ ಕಾಣಿಸ್ತಾ ಇದ್ದಾರೆ ನೀವೇ ಇಲ್ಲಿ ನೋಡ್ತಾ ಇರ್ಬೋದು. ಸೊ ಇವರೇನಾದ್ರೂ ರಸಲ್ ಮೇನಿಯಾದಲ್ಲಿ ತಮ್ಮ ಡೆಬ್ಯೂನ ಮಾಡಿದ್ರೆ ಸಖತ್ತಾಗಿರುತ್ತೆ. ರೀಸೆಂಟ್ ಆಗಿ ಅಪ್ಡೇಟ್ ಕೂಡ ಬಂದಿತ್ತು, ನಾನು ಕೂಡ ವಿಡಿಯೋ ಮಾಡಿದ್ದೆ. ರಸಲ್ ಮೇನಿಯಾದಲ್ಲಿ ನಮಗೆ ತುಂಬಾನೇ ದೊಡ್ಡ ಡೆಬ್ಯೂಸ್ಗಳು ನೋಡೋದಕ್ಕೆ ಸಿಗಬಹುದು ಅಂತ. ಸೊ ಆ ಡೆಬ್ಯೂ ಯಾರಿಗೊತ್ತು, ಇವ್ರದ್ದು ಕೂಡ ನಮಗೆ ಆಗಿರ್ಬಹುದು. ಏನೇ ಆಗ್ಲಿ ಗಾಯ್ಸ್, ಬ್ಲಡ್ ಲೈನ್ ಹೊಸ ಮೆಂಬರ್ಸ್ಗಳನ್ನ welcome ಮಾಡೋದಕ್ಕೆ ನಾನಂತೂ ತುಂಬಾನೇ ಕಾಯ್ತಾ ಇದ್ದೀನಿ. ಸೊ ಈ ಬಾರಿ ಇವರು ಬಂದು ROMANRIGNS ಅವರು ತಮ್ಮ ಚಾಂಪಿಯನ್ಶಿಪ್ನ ರಿಟೈನ್ ಮಾಡ್ಕೊಳ್ಳೋ ರೀತಿ ಹೆಲ್ಪ್ ಮಾಡ್ತಾರ ಅನ್ನೋದನ್ನ ಕಾದ್ ನೋಡಬೇಕು. ನಮ್ಮ ನೆಕ್ಸ್ಟ್ ಅಂಡ್ ಫೈನಲ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರುವಂತದ್ದು ನಮ್ಮ ಟ್ರೈಬಲ್ ಚೀಫ್ ROMANRIGNS ಅವರ ಬಗ್ಗೆ. ROMANRIGNS ಅವರ ಫ್ಯಾನ್ಸ್ಗಳಿಗೆಲ್ಲ ನಿಜವಾಗ್ಲೂ ಕೂಡ ಒಂದ್ ಟೈಮಲ್ಲಿ ಗುಡ್ ನ್ಯೂಸ್ ಬರುತ್ತೆ, ಒಂದ್ ಟೈಮಲ್ಲಿ ಬ್ಯಾಡ್ ನ್ಯೂಸ್ ಬರುತ್ತೆ. ಇದು ಒಂಥರ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಆ ಬ್ಯಾಡ್ ನ್ಯೂಸ್ ಏನಪ್ಪಾ ಅಂದ್ರೆ, ರಿಪೋರ್ಟ್ಸ್ಗಳು ಬರ್ತಿರೋ ಪ್ರಕಾರ ನಮ್ಮ ROMANRIGNS ಅವರು WrestleMania ಆದ್ಮೇಲೆ ಒಂದು ಲಾಂಗ್ ಗ್ಯಾಪ್ ನ ತಗೋತಾರಂತೆ ಡಬ್ಲ್ಯೂ ಡಬ್ಲ್ಯೂ ಇಂದ.
ಗೊತ್ತಿಲ್ಲ ಅದು ಎಷ್ಟು ತಿಂಗಳ ಗ್ಯಾಪು ಅಂತ, ಬಟ್ ಒಂದು ಲಾಂಗ್ ಗ್ಯಾಪ್ನ ತಗೋತಾರೆ ಅಂತ ಅಪ್ಡೇಟ್ಗಳು ಬರ್ತಾ ಇದೆ. ಲಾಂಗ್ ಗ್ಯಾಪ್ ಆದ್ಮೇಲೆ ನಿಧಾನಕ್ಕೆ ನಮ್ಮ ರೋಮನ್ ರೈನ್ಸ್ ಅವರು ಕೆಲವೊಂದಷ್ಟು ಸ್ಮ್ಯಾಕ್ ಡೌನ್ ಎಪಿಸೋಡ್ಗಳಿಗೆ ಬರ್ತಾರಂತೆ. ಅಂಡ್ ಫೈನಲ್ ಆಗಿ ನಮ್ಮ ಸಮ್ಮರ್ ಸ್ಲ್ಯಾಮ್ಗೂ ಕೂಡ ಡಬ್ಲ್ಯೂ ಡಬ್ಲ್ಯೂ ಅವರು ರೋಮನ್ ರೈನ್ಸ್ ಅವ್ರನ್ನ ಅನೌನ್ಸ್ ಮಾಡಿದ್ದಾರೆ. ಅದಕ್ಕಿಂತ ಮುಂಚೆನೆ ನಮಗೆ ರೋಮನ್ ರೈನ್ಸ್ ಅವರು ನೋಡೋದಿಕ್ಕೆ ಸಿಗ್ತಾರ ಅನ್ನೋದನ್ನ ಕಾದ್ ನೋಡಬೇಕು. ಬಟ್ WrestleMania ಆದ್ಮೇಲೆ ಒಂದು ಲಾಂಗ್ ಗ್ಯಾಪ್ ನ ತಗೋತಾರೆ, ಒಂದು ಲಾಂಗ್ ಲೀವ್ ನ ತಗೋತಾರೆ ಅಂತ ಅಪ್ಡೇಟ್ಗಳು ಬರ್ತಾ ಇದೆ. ಆ ಲೀವ್ ಒಂದ್ ತಿಂಗಳದಾದ್ರೂ ಆಗಿರ್ಬೋದು ಅಥವಾ ಎರಡು ತಿಂಗಳದಾದ್ರೂ ಆಗಿರ್ಬೋದು. ಈ ಕಡೆ ನಮ್ಮ ರಾಕ್ ಅವರು ಕೂಡ ಒಂದು ಲಾಂಗ್ ಲೀವ್ ನ ತಗೋತಾರೆ ಅಂತ ಅಪ್ಡೇಟ್ಗಳು ಬರ್ತಾ ಇತ್ತು. ಅಂಡ್ ಈಗ ನಮ್ಮ ರೋಮನ್ ರೈನ್ಸ್ ಅವರು ಕೂಡ ಒಂದು ಲಾಂಗ್ ಲೀವ್ ನ ತಗೋತಾರೆ ಅಂತ ಅಪ್ಡೇಟ್ಗಳು ಬರ್ತಾ ಇದೆ. ಇದ್ರ ಪ್ರಕಾರ ನೋಡೋದಾದ್ರೆ ನಮ್ಮ ರೋಮನ್ ರೈನ್ಸ್ ಅವರು ಏನಾದ್ರೂ ತಮ್ಮ ಚಾಂಪಿಯನ್ಶಿಪ್ ನ ರಸಲ್ ಮೇನಿಯಾದಲ್ಲಿ ಸೋಲ್ತಾರ ಇಲ್ವೋ ಅನ್ನೋದನ್ನ ತಿಳ್ಕೋಬೇಕು ಅಂದ್ರೆ ನೀವು ಖಂಡಿತವಾಗ್ಲೂ ನಾನು ರೀಸೆಂಟ್ ಆಗಿ ಮಾಡಿರ್ತಕ್ಕಂತಹ ಈ ಒಂದು ವಿಡಿಯೋನ ನೋಡ್ಲೇಬೇಕು. ನಾನು ಆ ವಿಡಿಯೋದಲ್ಲಿ ನಮ್ಮ Codyrodes ಅವರು ಯಾಕೆ ಗೆಲ್ಬೇಕು ಅಂತ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಇದೇ ರೋಮನ್ ರೈನ್ಸ್ ಅವರು ಯಾಕೆ ಗೆಲ್ಬೇಕು ಅಂತಾನು ಕೂಡ ಮುಂದೆ ವಿಡಿಯೋ ಬರುತ್ತೆ. ಆ ವಿಡಿಯೋನ ನೋಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ನೋಡಿ. ಅಂಡ್ ಇಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you guys in my next video.